ಎಲ್ರಿಗೂ ನಮಸ್ಕಾರ. ಈ ದಿನ ಎಲ್ಲ ಸಭೆ ಸೇರಿದ್ರ ಸಂತೋಷ, ಎಲ್ಲರ ಬೆಂಬಲ ಸಿಕ್ಕಿದೆ ನಮಗೆ. ಆ ಒಂದು ವಿಷಯದಲ್ಲಿ ಒಂದು ಸಣ್ಣದಾಗಿ ಒಂದು ಸಣ್ಣ ವ್ಯಕ್ತಿಯ ಬಗ್ಗೆ ಮಾತಾಡಕ್ ಇಷ್ಟಪಡ್ತೇನೆ ನಾನು, ಸರಿನಾ?
ಹಾ, ಮಾಡ್ತೀನಿ ಮಾಡಿ.
ಏನು ಅಂತ ಹೇಳಿದ್ರೆ, ಅವನ ಅಕ್ಸ ಕಾಂತರಾಜ್, ಸರಿನಾ?
ಏನಂತ ಮಾಡ್ಬೇಕು?
ಕಾಂತರಾಜ್ ಅವನು ನಮ್ಮ ಸಚಿವರು ನಮ್ಮ ಪರವಾಗಿದ್ದಾರೆ, ಸರಿನಾ? ಅವರು ಪಾಪ ತುಂಬಾ ಮಾನವೀಯ ಗುಣಗಳನ್ನ ಹೊಂದಿದಂತ ವ್ಯಕ್ತಿ, ಒಳ್ಳೆ ವ್ಯಕ್ತಿ. ಯಾಕಂದ್ರೆ ನಮ್ಮ ಪಕ್ಕದಲ್ಲಿರೋನು ನನಗ್ ಗೊತ್ತು, ಹತ್ತು ಕಿಲೋಮೀಟರ್ ದೂರ ನಮ್ಮ ಊರಿಗೂ ಅವ್ರ ಊರಿಗೂ, ಸರಿನಾ? ಒಳ್ಳೆ ವ್ಯಕ್ತಿ. ಅಂತ ವ್ಯಕ್ತಿ ಬಗ್ಗೆ ಅವನು, ನೀವು ನಾನ್ ಯುಜಿಸಿ ಅವರ ಪರವಾಗಿ ಮಾತಾಡಿದೀರಾ, ನೀವು ದುಡ್ಡು ಇಸ್ಕೊಂಡ್ ಮಾತಾಡ್ತಾ ಇದ್ದೀರಾ ಅಂತ ಮಾತಾಡಿದಾನೆ. ಅದೇ ಅಯೋಗ್ಯ, ನಿನಗ್ ಗೊತ್ತಾ ನಿನಗೆ ಏನು ಅಂತ? ಏ ಏನಪ್ಪಾ ಅಂತ ಹೇಳಿದ್ರೆ ನಿನಗೆ ಜ್ಞಾನ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಐದು ಸಾವಿರ ಜನ ಕುಟುಂಬಗಳು ಹೊರಗಡೆ ಬೀಳ್ತವೆ. ಅವರ ಸಚಿವರು ಅದರ ಅದರ ಮಾನವೀಯತೆ, ಅದು ದುಡ್ಡಲ್ಲ, ಮಾನವೀಯತೆ, ಅವರಲ್ಲಿರುವಂತ ಮಾನವೀಯತೆ ನಮ್ಮ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇದೇ ಲಾಸ್ಟ್ ವಾರ್ನಿಂಗ್ ನಿನಗೆ. ನಮ್ಮ ಸಚಿವರ ಬಗ್ಗೆ ನೀನ್ ತಪ್ಪು ಚುಕ್ಕೆ ತಗೊಂಬರೋದು, ರಾಜೀನಾಮೆ ಕೊಡೋದು, ನಿನ್ ಕೈ ತೋರ್ಸೋದು ಅಂತ ಹೇಳಿದ್ರೆ ನೆಕ್ಸ್ಟ್ ನಾವು ನೋಡಿ ಅವ್ರ ಅಭಿಮಾನಿಗಳು, ನಾವು ಒಬ್ರು ಇಬ್ರು ಅಲ್ಲ, ಸಾವಿರಾರು ಗಟ್ಲೆ ನಿನ್ನ ಒಂದು ಯಾವ್ದದು ಅಕ್ಸಾ ಒಂದು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅದಕ್ಕೆ ನುಗ್ತೀವಿ. ಹುಷಾರಾಗಿರೋ ನೀವು, ಅದನ್ನೇ ಹೇಳ್ತೀನಿ.
ಅದೇ ಕ್ಷೇತ್ರದವ್ರು ಬೇರೆ ನಾವು.
ಯಾವುದೇ ಕ್ಷೇತ್ರದವ್ರು ಬೇರೆ, ಅದು ಹುಷಾರಾಗಿರೋ ನೀನು, ಅದನ್ನ ಹೇಳಕ್ ಬಯಸ್ತೀನಿ. ಮತ್ತೆ ನಮ್ಮ ಅತಿಥಿ ಉಪನ್ಯಾಸಕರ ಬಗ್ಗೆ ನೀನ್ ಮಾತಾಡಿದೀಯ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಮ್ಮಲ್ಲಿ ಯಾವುದೇ U G C non U G C ಇಲ್ಲ. ನಮ್ಗೆಲ್ಲರೂ ನಮ್ ಪರವಾಗಿದ್ದಾರೆ. ನಾನು ಯು ಜಿ ಸಿ, ಇವರು ಯು ಜಿ ಸಿ, ಹಲವಾರು ಜನ ಇದ್ದಾರೆ. ನಿನಗೆ ನಿನಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ನೀನ್ ಯಾರನ್ನ ನಾಲ್ಕು ಜನ ನಾಲ್ಕು ಜನ ಸ್ಟೂಡೆಂಟ್ಸ್ ಕರ್ಕೊಂಡ್ ಬಂದು ನೀನು ನಮ್ಮ ಅತಿಥಿ ಉಪನ್ಯಾಸದ ಬಗ್ಗೆ ನೀನ್ ಹೆಸರಿಡ್ತೀಯ?
U G C non U G C ಅಂತ ಇಲ್ಲ.
ನೀನು ನೀನ್ ಏನ್ ಅನ್ಕೊಂಡಿದ್ಯಾ? ನಮ್ ವಿಚಾರ ತಿಳ್ಕೊ, ಕೋಲಾರ ಶ್ರೀನಿವಾಸಪುರ ನಮ್ ವಿಚಾರ ತಿಳ್ಕೊ.
ಸಚಿವರಂದ್ರೆ ಏನ್ ಅನ್ಕೊಂಡಿದ್ಯಾ? ಅವ್ರ ಎಜುಕೇಶನ್ ಬಗ್ಗೆ ಮಾತಾಡ್ತೀಯಾ?
ಅಲ್ಲ, ನೀನ್ ಏನು ಅಂತ ಆ ನೀನು ಅವ್ರ ಬಗ್ಗೆ ಮಾತಾಡ್ತೀಯ ನೀನು? ಆ ಹುಷಾರಾಗಿರಿ. ನೀವು ಮಾತಾಡಿ.
ಸುಧಾಕರ್ಗೆ,
ಎಂ ಸಿ ಸುಧಾಕರ್ ಸರ್ಗೆ ಜೈ ಜೈ ಜೈ
ಸುಧಾಕರ್ ಅವರಿಗೆ,
ಜೈ.
ಮಾನ್ಯ ಕಾಂತರಾಜ್ ಅವರಿಗೆ ಒಂದು ಮಾತಾಡ್ತಾ ಇದ್ದೀನಿ. ನೀವು ನೀವು ಒಬ್ಬ ಎಜುಕೇಟೆಡ್ ಆದ್ರೆ ಏನ್ ಬೇಕಾದ್ರೂ ಮಾಡ್ಕೋಪ, ತೊಂದರೆ ಇಲ್ಲ. ನೀನು ಉಪನ್ಯಾಸಕ ವೃತ್ತಿನೂ ಇಲ್ಲ. ನೀನು ಮೊದ್ಲೇನ್ ಮಾಡಿದ್ರೆ ಯಾವುದೋ ಒಂದು ಒಂದು ಇದನ್ನ ಕಟ್ಟಿ ಸಂಘಟನೆಯನ್ನು ಕಟ್ಕೊಂಡ್ ಬಂದ್ಬಿಟ್ಟು ಇಷ್ಟಾಂತರ ಕೋರ್ಟ್ ಕಚೇರಿ ಇನ್ನೊಂದು ಮತ್ತೊಂದು ಅಂತ ಬಿಟ್ಟು ನೀನು ತೊಡಸ್ಕೊಂಡಿದ್ಯಾ. ಅದನ್ನ ನಿನ್ನ ಏನಾರು ಬೇಕಾದ್ರೂ ಮಾಡ್ಕೋ. ಅತಿ ಉಪನ್ಯಾಸಕರ ಸಂಘಕ್ಕೆ ನೀನ್ ಏನಕ್ಕಪ್ಪ ಬರ್ತೀಯಾ? ಅತಿ ಉಪನ್ಯಾಸಕರಿಗೂ ನಿನ್ಗೆ ಏನಕ್ಕಪ್ಪ ಸಂಬಂಧ ಇದೆ? ಯಾಕಪ್ಪ ಬರಬೇಕು? ಯಾಕಂದ್ರೆ ನಮ್ಮಲ್ಲಿ ಯು ಜಿ ಸಿ ಇದೆ, ನಾನ್ ಯು ಜಿ ಸಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಎಲ್ಲರೂ ಕೂಡ ನಾವೇ ಇದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿದೆ ನಾವು.
ಅದು ಯು ಜಿ ಸಿ ಇದೆಯೋ ನಾನ್ ಯು ಜಿ ಸಿ ಇದೆಯೋ ಎಲ್ಲರೂ ಕೂಡ ಒಂದೇನೆ. ಯಾರ್ದು ಅತಿ ಉಪನ್ಯಾಸಕ ನಮ್ದು, ನಮ್ಮ ಜಾತಿನೇ ಅತಿ ಉಪನ್ಯಾಸಕರ ಜಾತಿ, ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ನೀನು ಕರ್ನಾಟಕದ ಸಚಿವರ ಬಗ್ಗೆ ಇಷ್ಟಾಚಾರ ಮಾತಾಡೋದಕ್ಕೆ ನಿಮ್ಗೆ ಯಾವ ಹಕ್ಕಿದೆ? ಮಾತಾಡಿದ್ರೆ ಬೆರಳಿಕ್ ಬಿಟ್ಟು ತೋರಿಸಿಯ. ಏ ಸುಧಾಕರ್ ಅವರೇ, ರಾಜೀನಾಮೆ ಕೊಡ್ಬೇಕು. ಯಾರಯ್ಯ ನೀನ್ ಕೇಳಕ್ಕೆ ರಾಜೀನಾಮೆ? ನೀನ್ ಗೆಲ್ಸಿದ್ದೇನೆಯ? ನಾನು ಗೆಲ್ಸಿದ್ದೀನಿ, ಓಟ್ ಹಾಕ್ಸಿದ್ದೀನಿ ನಾನು, ನನಗ್ ಗೊತ್ತಾಗುತ್ತೆ ನೋವು ಏನಂತ ಬಿಟ್ಟು, ಆಯ್ತಾ? ಅದ್ರ ಬಗ್ಗೆ ನಮಗೆ ಸಚಿವರ ಬಗ್ಗೆ ನಮಗೆ ತುಂಬಾ ಒಳ್ಳೆ ಗೌರವ ಇದೆ. ನಮಗೂ ಬೇರೆ ಅವರು ಒಳ್ಳೆತನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಒದ್ದಾಡ್ತಾ ಇದಾರೆ. ಸುಮಾರು ಮೂರು ತಿಂಗಳಿಂದಲೇ ಕೂಡ ನಾನು ನಿಕಟವಾಗಿ ಸಂಪರ್ಕದಲ್ಲಿದ್ದೇನೆ. ಆದ್ರೂ ಕೂಡ ಅವರಿಗೆ ಒಳ್ಳೆ ಮಾನವೀಯ ದೃಷ್ಟಿಯಿಂದ ಇಲ್ಲಪ್ಪ ಏನಾದ್ರೂ ಮಾಡಿ ಅತಿ ಉಪನ್ಯಾಸಕರು ಒಳ್ಳೇದು ಮಾಡಬೇಕು ಎಂಬತಕ್ಕಂಥ ಒಂದು ದೃಷ್ಟಿ ಇದೆ. ಇವರು ಮಾತ್ರ ಮೂರು ದಿವಸಕ್ಕೊಂದ್ಸಲ ಸಚಿವರೇ ರಾಜೀನಾಮೆ ಕೊಡ್ತೀರಾ? ಯಾರ್ರೀ ಇವ್ರಿಗೆ ರಾಜೀನಾಮೆ ಕೊಡಕ್ಕೆ? ಮತ್ತೆ ಅತಿ ಉಪನ್ಯಾಸಕರು ನೀವು ಲಂಚಗಳು ತಗೊಂಡಿದ್ರೆ ಲಕ್ಷಗಳು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಸಾಬೀತು ಮಾಡಿ ನೋಡೋಣ, ಎಷ್ಟು ಲಕ್ಷ ಕೊಟ್ಟು ನೀವು ಸಾಬೀತು ಮಾಡ್ರಿ ನೀವು ಫಸ್ಟ್.
ಏ ಅದು ಮಾನವೀಯತೆ.
ಯಾಕ್ರಿ ಈ ತರ ಮಾತಾಡ್ತೀರಾ ಕಾಂತರಾಜ್ ಅವರೇ? ಇವೆಲ್ಲ ಕೂಡ ಒಳ್ಳೇದಲ್ಲ, ಮುಂದಿನ ದಿನಗಳಲ್ಲಿ ಅದೆಲ್ಲ ಕೂಡ ಒಳ್ಳೇದಲ್ಲ. ಇವತ್ತೇ ಕೊನೆ ಆಗ್ಬೇಕು. ನಾವೆಲ್ಲರೂ ಕೂಡ ಅತಿ ಉಪನ್ಯಾಸಕರು, ಆಯ್ತಾ? ಅದು ಯು ಜಿ ಸಿ ಇದೆಯೋ ನಾನ್ ಯು ಜಿ ಸಿ ಇದೆಯೋ ಅತಿ ಉಪನ್ಯಾಸಕರ ಜಾತಿ ಅಷ್ಟೇನೆ, ಆಯ್ತಾ? ಇವತ್ತಿಗೆ ಕೊನೆ ಹೇಳ್ತಾ ಇದೀವಿ. ಅವೆಲ್ಲ ಕೂಡ ಇಷ್ಟಾಂತರ ನಮ್ಮ ಹತ್ರ ನಡೆಯಲ್ಲ. ಅವೆಲ್ಲ ಕೂಡ ಕಟ್ಟಿಟ್ಟ ಬುತ್ತಿ, ನೀವು ಕಟ್ಕೊಳ್ಳಿ, ಬೇರೆ ಎಲ್ಲ ಮಾತಾಡ್ಬೇಡ ಬರಬೇಡಿ ನೀವು. ನಮ್ಮ ಸಚಿವರ ಬಗ್ಗೆ ಆಗಲಿ, ನಮ್ಮ ಅತಿ ಉಪನ್ಯಾಸಕರ ಬಗ್ಗೆ ನೀವು ಮಾತಾಡಬೇಡಿ. ಜೈ ಹಿಂದ್, ಎಲ್ರಿಗೂ ಕೂಡ ಒಳ್ಳೇದಾಗಲಿ.
M C Sudhakar sir K.